ನಮಸ್ಕಾರ ಎಲ್ಲರಿಗೂ. ಇವತ್ತು ಗುರುವಾರ, ಪುಷ್ಯ ನಕ್ಷತ್ರ, ಗುರುಪುಷ್ಯ ಯೋಗ. ಇವತ್ತು ಯಾವುದೇ ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ರೆ ಅದು ಪರಿಪೂರ್ಣವಾಗುತ್ತೆ. ಇದರ ಜೊತೆಗೆ ಪುಷ್ಯ ನಕ್ಷತ್ರದ ಇನ್ನೊಂದು ವಿಶೇಷತೆ ಏನಂದರೆ, ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನವನ್ನು ಮಾಡಿಸಲಾಗುತ್ತೆ. ಏನಿದು ಸ್ವರ್ಣಬಿಂದು ಪ್ರಾಶನ, ಯಾವಾಗ ಮಾಡಿಸ್ಬೇಕು, ಯಾರಿಗೆ ಮಾಡಿಸ್ಬೇಕು, ಇದರಿಂದ ಆಗುವಂಥ ಪ್ರಯೋಜನಗಳೇನೇನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಋಷಿ ಮುನಿಗಳು ನಮಗಾಗಿ ಕೊಟ್ಟಿರುವಂಥ ಒಂದು ಕೊಡುಗೆ ಅಂದರೆ ಅದು ಆಯುರ್ವೇದ ಶಾಸ್ತ್ರ. ಆಯುರ್ವೇದದ ಪ್ರಕಾರ ಮಗುವಿಗೆ ಒಟ್ಟು 16 ಸಂಸ್ಕಾರಗಳನ್ನು ನಾವು ಕೊಡಬೇಕು. ಈ ಸ್ವರ್ಣಬಿಂದು ಪ್ರಾಶನ 16 ಸಂಸ್ಕಾರಗಳಲ್ಲಿ ಒಂದು. ಸುಶ್ರುತ ಸಂಹಿತೆ, ಕಾಶ್ಯಪ ಸಂಹಿತೆಗಳಲ್ಲಿ ಈ ಸ್ವರ್ಣಬಿಂದು ಪ್ರಾಶನದ ಉಲ್ಲೇಖವನ್ನು ನಾವು ನೋಡ್ಬೋದು. ಸ್ವರ್ಣಪ್ರಾಶನ ಅಂದರೆ ಶುದ್ಧವಾದ ಚಿನ್ನದ ಭಸ್ಮ, ಶುದ್ಧವಾದಂಥ ತುಪ್ಪ ಹಾಗೂ ಜೇನುತುಪ್ಪಗಳನ್ನು ಬಳಸ್ಕೊಂಡು ತಯಾರು ಮಾಡ್ತಾರೆ. ಪುಷ್ಯ ನಕ್ಷತ್ರದಂದು ಈ ಸ್ವರ್ಣಬಿಂದು ಪ್ರಾಶನವನ್ನು ಮಗುವಿಗೆ ಮಾಡಿಸಲಾಗುತ್ತೆ. ಯಾಕೆ ಪುಷ್ಯ ನಕ್ಷತ್ರ ಅಂತ ಅಂದರೆ, ಪುಷ್ಯ ಅಂದರೆ ಪೋಷಣೆ, ನರಿಷ್ಮೆಂಟ್ ಅಂತ ಅರ್ಥ. ಮಕ್ಕಳಿಗೆ ಪೋಷಣೆ, ನರಿಷ್ಮೆಂಟನ್ನು ಕೊಡುತ್ತೆ. ಇದರ ಜೊತೆ ಜೊತೆಗೆ ಕೊಟ್ಟಿರುವಂತಹ ಗಿಡಮೂಲಿಕೆಗಳು, ತುಪ್ಪ ಹಾಗೂ ಜೇನುತುಪ್ಪವನ್ನು ಚೆನ್ನಾಗಿ ಅಬ್ಸಾರ್ಪ್ಷನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಪ್ರತಿ ತಿಂಗಳು ಬರುವಂಥ ಪುಷ್ಯ ನಕ್ಷತ್ರದ ದಿನ ಈ ಸ್ವರ್ಣಬಿಂದು ಪ್ರಾಶನವನ್ನು ಮಕ್ಕಳಿಗೆ ನೀಡಲಾಗುತ್ತೆ.
ನಮಸ್ಕಾರ, ನಾನು ಡಾಕ್ಟರ್ ಶಿಲ್ಪಾ ಜೋಶಿ, ಪೂರ್ಣಾಯು ಆಯುರ್ವೇದ, ಅತ್ತಿಬೆಲೆ, ಬೆಂಗಳೂರು. ಆಯುರ್ವೇದ ಗಿಡಮೂಲಿಕೆಗಳನ್ನೊಳಗೊಂಡ ಸಂಸ್ಕರಿಸಿದ ಸ್ವರ್ಣಭಸ್ಮದಿಂದಾದ ಈ ಪ್ರಾಶನವನ್ನು ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ನಿಮ್ಮ ಹುಟ್ಟಿದ ಮಗುವಿನಿಂದ 14 ವರ್ಷದ ಎಲ್ಲಾ ಮಕ್ಕಳಿಗೂ ಹಾಕಿಸುವುದರ ಮೂಲಕ ಅವರ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿ. ಇಂದೇ ನಿಮ್ಮ ಹತ್ತಿರದ ಆಯುರ್ವೇದಿಕ ಆಸ್ಪತ್ರೆಯನ್ನು ಸಂಪರ್ಕಿಸಿ. ನಿಮ್ಮ ಮಗುವಿನ ಸದೃಢ ಆರೋಗ್ಯಕ್ಕಾಗಿ ಆಯುರ್ವೇದಿಕ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅನ್ನು ತಪ್ಪದೇ ಪಾಲಿಸಿ.
ಕೇಳಿದ್ರಲ್ಲ ಡಾಕ್ಟರ್ ಏನು ಹೇಳಿದ್ರು ಇದ್ರ ಬಗ್ಗೆ ಅಂತ.
ಸ್ವರ್ಣಬಿಂದು ಪ್ರಾಶನದ ಉಪಯೋಗ ಏನಂದರೆ, ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಅಂದರೆ ಇಮ್ಯುನಿಟಿ ಪವರನ್ನು ಬೂಸ್ಟ್ ಮಾಡುತ್ತೆ. ಮಗು ಹೆಲ್ದಿಯಾಗಿದ್ದರೆ ಮನೆ ಆನಂದವಾಗಿರುತ್ತೆ. ಯಾಕಂದರೆ ಎಲ್ಲ ತಂದೆ ತಾಯಿಗಳಿಗೂ ತಮ್ಮ ಮಕ್ಕಳು ಆರೋಗ್ಯದಿಂದ ಇರಬೇಕು ಅನ್ನೋದೇ ಉದ್ದೇಶ. ಇದರ ಜೊತೆಗೆ ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ದೀರ್ಘಾಯುಷ್ಯಕ್ಕೂ ಸಹಾಯ ಮಾಡುತ್ತೆ, ಜೊತೆಗೆ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ. ಈ ಸ್ವರ್ಣಪ್ರಾಶನವನ್ನು ಅಥೆಂಟಿಕ್ ಇರೋ ಹಾಸ್ಪಿಟಲ್ಸು ಅಥವಾ ಸರ್ಟಿಫೈಡ್ ಡಾಕ್ಟರ್ಸ್ ಹತ್ರ ಹಾಕಿಸೋದು ತುಂಬ ಅವಶ್ಯಕವಾಗಿದ್ದು. ಯಾಕಂದರೆ ಮಗುವಿನ ತೂಕ, ಎತ್ತರ ಹಾಗೂ ವಯಸ್ಸಿಗನುಗುಣವಾಗಿ ಆ ಡೋಸೇಜನ್ನು ಫಿಕ್ಸ್ ಮಾಡ್ತಾರೆ. ಜೊತೆಗೆ ಸ್ವರ್ಣಬಿಂದು ಪ್ರಾಶನವನ್ನು ಹಾಕೋಕ್ಕಿಂತ ಮುಂಚೆ ಮಗುವಿನ ಆರೋಗ್ಯವನ್ನು ಚೆಕ್ ಮಾಡ್ತಾರೆ. ಅಂದರೆ ಶೀತ, ಕೆಮ್ಮು, ಜ್ವರ, ಕಾನ್ಸ್ಟಿಪೇಷನ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ಹಾಕ್ತಾರೆ. ಅದಕ್ಕೆ ಸರ್ಟಿಫೈಡ್ ಡಾಕ್ಟರ್ಸ್ ಹತ್ರ ಹಾಕ್ಸ್ಕೋದು ಮುಖ್ಯವಾದದ್ದು. ಯಾಕೆಂದರೆ ಮಗುವಿನ ಜೀವ ಮುಖ್ಯ. ನಮ್ಮ ಮಗಳಿಗೆ ನಾವು ಆಲ್ಮೋಸ್ಟ್ 1 ಇಯರಿಂದ ಹಾಕಿಸ್ತಾ ಇದ್ದೀವಿ. ಅಂದರೆ ಅವಳಿಗೆ 4 ಮಂತ್ಸಿಂದ ಶುರು ಮಾಡಿದ್ವಿ. ನಾವು ಅವಳಲ್ಲಿ ಆಗಿರುವಂಥ ಪಾಸಿಟಿವ್ ಡೆವಲಪ್ಮೆಂಟನ್ನು ನಾವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. Thank you.